ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಶುಕ್ರವಾರ, ನಾಲ್ಕನೇ ಆಷಾಢ ಶುಕ್ರವಾರ. ನಾನು ಇವತ್ತು ಆಷಾಢ ಶುಕ್ರವಾರನ ಮಾಡ್ತಾಯಿದ್ದೀನಿ. ಲಾಸ್ಟ್ ಮಂತ್ ಬಂದು, ಲಾಸ್ಟ್ ವೀಕ್ ಬಂದು ಸುಮ್ಮನೆ ಜಸ್ಟ್ ಹಾಗೆ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಎಲ್ಲ ಮಾಡಿದ್ದೆ. ಈ ವಾರ ಬಂದುಬಿಟ್ಟು ಸರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನಾವೇನಂದರೆ ಪ್ರತಿ ವರ್ಷವೂ ಒಂದು ವಾರ ನಮ್ಮ ಮನೇಲಿ ಈ ರೀತಿ ಪೂಜೆ ಎಲ್ಲ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಮೆಟ್ಲಿಗೆ ಅರ್ಶಿನ ಕುಂಕುಮ ಹಚ್ಕೊಂಡು ಬರ್ತೀವಿ. ನಾವು ಮೈಸೂರಿಗೆ ಬಂದಾಗ್ಲಿಂದನೂ ಒಂದು ವರ್ಷವೂ ಕೂಡ ಮಿಸ್ ಮಾಡ್ದಿರ ಮಾಡ್ತೀವಿ. ಹಾಗಾಗಿ ಇವಾಗ ಹೋಗೋಣ ಅಂತ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ದೆ ಏನಂದರೆ ಯಾಕೆ ನಾನು ವೀಡಿಯೋಸ್ ಹಾಕ್ತಿಲ್ಲ ಅಂತ ಹೇಳ್ತೀನಿ ಅಂತ. ಏನಿಲ್ಲ, ರೀಸನ್ ಬಂದುಬಿಟ್ಟು ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಏನಾಯ್ತಂದರೆ ನಾನು ಲಾಸ್ಟು ಬೆಂಗಳೂರಿಗೆ ಹೋಗಿ ಬಂದೆ ಅಲ್ವಾ, ಸೊ ಅದಾದಮೇಲೆ ಏನಾಯ್ತಂದರೆ ಒಂದು ಸರಿ ಸ್ವಲ್ಪ ಬ್ಲಡ್ ವಾಮಿಟ್ ಆಯಿತು. ಸರಿ, ಯಾರಿಗೂ ಏನು ಹೇಳಲಿಲ್ಲ, ಸುಮ್ಮನೆ ಆದೆ. ಬಟ್ ಮತ್ತೆ ಸೆಕೆಂಡ್ ಟೈಮ್ ಕೂಡ ಹಂಗೆ ಆಯಿತು, ಒಂದೆರಡು ಮೂರು ದಿನ ಗ್ಯಾಪ್ ಆದಮೇಲೆ. ಸೊ ಅವಾಗ ಸ್ವಲ್ಪ ಗಾಬರಿ ಆಗೋಕ್ಕೆ ಶುರು ಆಯಿತು. ನೆಕ್ಸ್ಟ್ ಸರಿ ಆಯಿತು ನೋಡೋಣ ಸ್ವಲ್ಪ ಅಂತ ಯೋಚನೆ ಮಾಡ್ತಾ ಇದ್ದಂಗೆ ಏನಾಯ್ತಂದರೆ ನನಗೆ ರೈಟ್ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಹೊಟ್ಟೆ ತುಂಬ ಪೇಯ್ನ್ ಆಗೋಕ್ಕೆ ಶುರು ಆಯಿತು. ಸೊ ಹಾಗಾಗಿ ಇನ್ನು ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಏನಂದರೆ ತುಂಬ ಸಿವಿಯರಾಗೆ ಪೇಯ್ನ್ ಬಂತು, ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಎಸ್ಪೆಷಲಿ ನಾನು ಡೆಲ್ವರಿಲಿ ನಾನು ಆಗಿದ್ದು ನಾರ್ಮಲ್ ಡೆಲ್ವರಿನೇ, ಆವಾಗಲೂ ಕೂಡ ನಾನು ಆ ಥರ ನೋವು ಅನುಭವಿಸಿರ್ಲಿಲ್ಲ ಅನಿಸುತ್ತೆ, ಅಷ್ಟು ನೋವ್ತಾ ಇತ್ತು. ಸೊ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ. ಸದ್ಯ ಏನಾಗಿತ್ತು ಏನು ಅದೆಲ್ಲ ಏನೂ ಬೇಡ. ಬಟ್ ಏನಂದರೆ ಯಾರಿಗೂ ಹೇಳಿರಲಿಲ್ಲ. ಯಾಕೆ ಅಂದರೆ ನನ್ನ ಮಗಳು ಅವಳು ತುಂಬ ಹೆದ್ರುಕೊಂತಾಳೆ, ಏನಾದರೂ ಏನಾಗಿದೆಯೋ ಏನೋ ಅಂತ ಹೇಳಿ. ರಿಪೋರ್ಟ್ ಬರೋವರೆಗೂ ಯಾರಿಗೂ ಏನೂ ಹೇಳಿರಲಿಲ್ಲ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬಂದ್ವಿ. ಸ್ವಲ್ಪ ಬೆಡ್ ರೆಸ್ಟಲ್ಲಿ ಇರೋದಕ್ಕೆ ಹೇಳಿದರು. ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ, ಏನೂ ತೊಂದರೆ ಇಲ್ಲ, ಇಷ್ಟೇ. ಸೊ ಆ ಕಾರಣಕ್ಕೋಸ್ಕರ ನಾನು ವೀಡಿಯೋಸ್ ಎಲ್ಲ ಏನೂ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಈಗ ಆರಾಮಾಗಿದ್ದೀನಿ.
ಈಗ ನೋಡೋಣ, ಮುಂದೆ ವ್ಲಾಗ್ಸ್ಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಒಂದಷ್ಟು ವ್ಲಾಗ್ಸ್ನ ನಾನು ಮಾಡಬೇಕು ಅಂತ ತಲೇಲಿ ಇಟ್ಕೊಂಡಿದ್ದೆ. ಬಟ್ ಗೊತ್ತಿಲ್ಲ, ಬ್ಯಾಕ್ ಟು ಬ್ಯಾಕ್ ತುಂಬ ಹುಷಾರು ತಪ್ತಾ ಇದ್ದೀನಿ. ಮನೇಲಿ ಎಲ್ಲರೂ ಕೂಡ ಹುಷಾರು ತಪ್ತಾ ಇದ್ದೀವಿ. ಯಾಕೆ ಏನು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ದೇವ್ರಿಗೆ ಬಿಟ್ಬಿಡ್ತೀನಿ. ನಾನು ಆ ತಾಯಿ ಚಾಮುಂಡೇಶ್ವರಿನ ತುಂಬ ನಂಬ್ತೀನಿ. ಆ ತಾಯಿ ಚಾಮುಂಡೇಶ್ವರಿಗೆ ಇದನ್ನು ಬಿಡ್ತೀನಿ. ಹಾಗೆ ಇವತ್ತೇನೆಂದರೆ ನಿನ್ನೆಯಿಂದ ನನ್ನ ಮಗಳಿಗೂ ಜ್ವರ, ಬಟ್ ಸ್ಕೂಲ್ಗೂ ಹೋಗೋದು ಬೇಡ ಅಂತ ಹೇಳೋಣ ಅಂತ ಅಂದ್ಕೊಂಡ್ರೆ ಅವಳನ್ನೂ ಕಳಿಸ್ಲೇಬೇಕು. ಯಾಕೆ ಅಂದರೆ ಅವಳಿಗೆ ಸೈನ್ಸ್ ಇವತ್ತು ಟೆಸ್ಟ್ ಇದೆ. ಸೊ ಹಾಗಾಗಿ ಅವಳಿಗೂ ಒಂದು ಮಾತ್ರೆ ಹಾಕಿ ಕಳಿಸಿದ್ದೀನಿ. ನೋಡೋಣ, ಇವಾಗ ಆಲ್ರೆಡಿ ತುಂಬ ಲೇಟಾಗಿದೆ. ಇನ್ನೇನು ಹನ್ನೆರಡೂವರೆ ಆಗ್ತಿದೆ, ಈಗ ಹೋಗ್ತಾ ಇದ್ದೀವಿ. ಮತ್ತು ನನ್ನ ಮಗಳು ಬರೋ ಅಷ್ಟರಲ್ಲಿ ಬಂದುಬಿಡಬೇಕು ಇಬ್ಬರೂ. ನೋಡೋಣ. ಹಾಗೆ ಲಾಸ್ಟ್ ವ್ಲಾಗಲ್ಲಿ ನಾನು ಹಾಕಿದಂಥ ಡ್ರೆಸ್ಸು ಮತ್ತು ಅದಕ್ಕೆ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ತುಂಬ ಜನ ತುಂಬ ಚೆನ್ನಾಗಿದೆ, ಯಾವ ಲಿಪ್ಸ್ಟಿಕ್ ನೀವು ಹಾಕಿದ್ದು ಅಂತ ಕೇಳಿದ್ರಿ. ಇನ್ಸ್ಟಾಗ್ರಾಮಲ್ಲಿ ಒಂದಿಬ್ಬರು ಮೆಸೇಜ್ ಮಾಡಿದ್ರಿ. ಒಂದು ಬಂದುಬಿಟ್ಟು ಇದು ಮಾಮಾ ಅರ್ತ್ ಇದೆಯಲ್ಲ, ಅದರಲ್ಲಿ ಇದು ಶೇಡ್ ಬಂದ್ಬಿಟ್ಟು ಒಂಥರ ಇದು ರೆಡ್ ಥರ, ರೆಡ್ ಮತ್ತು ಹಾಕೊಂಡ್ರೆ ಒಂಥರ ಆರೆಂಜ್ ಥರ ಕಾಣಿಸುತ್ತೆ. ಮತ್ತು ಹಾಗೆ ಇದು ಫೇಸಸ್ ಕೆನಡಾ ಅವ್ರದ್ದು, ಇದೊಂಥರ ಡಾರ್ಕ್ ಪಿಂಕ್ ಕಲರ್ ಬರುತ್ತೆ. ಇದು ಇದು ಒಂಥರ ಡಾರ್ಕ್ ಪಿಂಕ್ ಕಲರ್ ಬರುತ್ತೆ. ಇದನ್ನು ನಾನು ಮೇಲ್ಗಡೆ ಔಟರ್ ಲೈನಾಗಿ ಹಾಕಿ ನಂತರ ನಾನು ಈ ಮಾಮಾ ಅರ್ತ್ ಇದೆಯಲ್ಲ ಅದನ್ನು ನಾನೇನು ಮಾಡಿದೆ, ನೀಟಾಗಿ ಸೆಂಟರಲ್ಲಿ ಹಾಕ್ಕೊಂಡು ಮರ್ಜ್ ಮಾಡಿ ಹಾಕ್ಕೊಂಡಿದ್ದೆ. ಓಕೆನಾ, ಯಾರು ಕೇಳಿದ್ರಿ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನೀವು ಈ ಥರ ಎರಡೆರಡು ಲಿಪ್ಸ್ಟಿಕ್ನ ನೀವು ಯೂಸ್ ಮಾಡಿ ಹಾಕ್ಕೊಂಡ್ರೆ ಅದು ಒಂಥರ ಡಿಫ್ರೆಂಟ್ ಶೇಡ್ಸ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಹಾಗೆ ಇನ್ನೊಂದಿಬ್ಬರು ಏನೇನೋ ಕಮೆಂಟ್ ಹಾಕಿದ್ರಿ, ನೋಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಆದರೆ ಆನ್ಸರ್ ಮಾಡ್ತೀನಿ. ಸದ್ಯಕ್ಕೆ ಮರ್ತೋಗ್ಬಿಟ್ಟಿದೆ, ಇದು ಒಂದು ನೆನಪಿತ್ತು ಹಾಗಾಗಿ ತಿಳಿಸ್ದೆ. ಹಾಗೆ thank you. Last ವ್ಲಾಗ್ದಲ್ಲಿ ಡ್ರೆಸ್ಸು ಮತ್ತು ಲಿಪ್ಸ್ಟಿಕ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ, ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಕಮೆಂಟ್ ಮಾಡಿದ್ರಿ. Thank you, thank you so much. ಈಗ ಹೊರಡೋಣ. ದೇವ್ರ ಪೂಜೆ ಹೇಗಾಗಿದೆ ಅಂತ ತೋರಿಸ್ತೀನಿ. ಹಾಗೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಹೋಗ್ತಾ ಇದ್ದೀವಿ. ದೇವ್ರ ಪೂಜೆ ಎಲ್ಲ ಆಯಿತು, ಇವಾಗ ಹೊರಡ್ತೀವಿ. ಆದರೆ ಅಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ನ ನಾನು ಮಾಡ್ಕೊತೀನಿ ಅಷ್ಟೇ, ವಿಡಿಯೋ ಎಲ್ಲ ಮಾಡೋದಕ್ಕೆ ಆಗಲ್ಲ ಬಹುಶಃ ಅನಿಸುತ್ತೆ. ಮತ್ತು ನಾನು ಮನೆಗೆ ಬಂದಮೇಲೆ ಸಿಗ್ತೀನಿ, ಸರಿನಾ?
ಈಗ ನೋಡ್ತಾ ಇದ್ದೀರಲ್ಲ, ನಾವು ಚಾಮುಂಡಿ ಬೆಟ್ಟದ ಪಾದದ ಹತ್ರ ಬಂದಿದ್ದೀವಿ. ಇಲ್ಲಿಂದ ನಾನು ಅರಿಶಿನ ಕುಂಕುಮನ ಹಚ್ಚೋದಕ್ಕೆ ಶುರು ಮಾಡಿದೆ. ಈಗ ನೋಡ್ತಾ ಇದ್ದೀರಲ್ಲ, ಫಸ್ಟು ಇಲ್ಲಿ ಪಾದ ಇದೆಯಲ್ಲ, ಅದಕ್ಕೆ ನಮಸ್ಕಾರ ಮಾಡಿಕೊಂಡೆ. ಫುಲ್ ಎಲ್ಲ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ರು. ಹಾಗೆ ಗಂಧದ ಕಡ್ಡಿ ಕರ್ಪೂರ ಏನು ಕೂಡ ಹಚ್ಚೋಕ್ಕೆ ಬಿಡ್ತಾ ಇರಲಿಲ್ಲ. ಅದು ಸ್ವಲ್ಪ ಬೇಜಾರಾಯಿತು. ಬಟ್ ಗಂಧದ ಕಡ್ಡಿ ಕರ್ಪೂರನ ಅಲ್ಲೇ ಹಚ್ಚೋದ್ರಿಂದ ಜಾಗ ಇಲ್ಲದೇ ಇರೋ ಕಾರಣ ನಾವೇನು ಮಾಡ್ತೀವಿ ಅಂದರೆ ಸೀರೆಗಳು ಹಾಕ್ಕೊಂಬಂದಿರ್ತೀವಿ, ಡ್ರೆಸ್ಗಳು, ಕೂದಲುಗಳಿಗೆ ಬೆಂಕಿ ಹತ್ಕೊಳ್ಳೋಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ನೋಡೋದು ನೋಡೋದಾದರೆ ತುಂಬ ಒಳ್ಳೆಯದು ಅಂತಲೇ ಅನ್ನಿಸ್ತು. ಬಟ್ ಅದಕ್ಕೆ ಅಂತಲೇ ಒಂದು ಜಾಗನ ಏನಾದರೂ ಮಾಡಿದ್ರೆ ಆ ಜಾಗದಲ್ಲಿ ಗಂಧದ ಕಡ್ಡಿ ಕರ್ಪೂರನ ಹಚ್ಬೋದಿತ್ತು. ಇಲ್ಲ ಅಥವಾ ಯಾರು ಆ ಗಂಧದ ಕಡ್ಡಿ ಕರ್ಪೂರಗಳನ್ನ ಈಸ್ಕೊಂಡಿದ್ರು ನಮಗೆ ಸ್ವಲ್ಪ ಸಮಾಧಾನ ಆಗ್ತಿತ್ತು ಅಂತಲೇ ಹೇಳ್ಬಹುದು. ಈಗ ಹಾಗೆ ಅರಿಶಿನ ಕುಂಕುಮ ಹಚ್ಕೊಂಡು ಹಚ್ಕೊಂಡು ನೋಡ್ತಾ ಇದ್ದೀರಲ್ಲ, ಈ ನೇಚರ್ನೆಲ್ಲ ನೋಡಿಕೊಂಡು ಹತ್ಕೊಂಡು ಹೋಗ್ತಾ ಇದ್ದೆ. ಏನಂದರೆ ಮಳೆ ಅಂದರೆ ಮಳೆ, ಒಂಥರ ಜಿಡಿ ಮಳೆ. ನೋಡ್ತಾ ಇದ್ದೀರಲ್ಲ, ನಿಮಗೆ ಕಾಣಿಸ್ತಿರ್ಬೋದು, ಈ ಥರ ಜಿಡಿ ಮಳೆನೇ ಬರ್ತಾಯಿತ್ತು. ಏನಂದರೆ ಹತ್ಬೇಕಾದ್ರೆ ನನಗೆ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಇಳಿಬೇಕಾದ್ರೆ ಕಾಲಂತೂ ತುಂಬ ಸ್ಲಿಪ್ ಆಗ್ತಾಯಿತ್ತು, ಎಲ್ಲಿ ಬೀಳ್ತಾರೋ ಅಂತಲೇ ಅನ್ನಿಸ್ತಾಯಿತ್ತು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೇನು ಚಾಮುಂಡಿ ಬೆಟ್ಟದ ಹತ್ರ ಬಂದ್ವಿ ಅಂದ ಅನ್ನೋವಾಗ ಇಲ್ಲಿ ಒಬ್ಬರು ಗಾಂಧೀಜಿ ಥರ ರೆಡಿಯಾಗಿ ನಿಂತಿದ್ರು. ನಾವು ದೂರದಿಂದ ಸ್ಟ್ಯಾಚ್ಯೂ ಅಂತ ಅಂದ್ಕೊಂಡೆ, ಬಟ್ ನೋಡಿದ್ರೆ ಯಾರೋ ಒಬ್ಬ ವ್ಯಕ್ತಿಗೆ ಪೇಂಟ್ ಮಾಡಿ ನಿಲ್ಲಿಸಿದ್ರು. ಅದನ್ನು ಕೂಡ ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಮುಂದೆ ಬಂದ್ವಿ. ಇನ್ನೇನು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಮೇಲೆ ಬಂದ್ಬಿಟ್ಟಿದ್ದೀವಿ. ಇಲ್ಲಂತೂ ಲಾಸ್ಟ್ ಟೈಮಲ್ಲಿ ತುಂಬ ಚೆನ್ನಾಗೇ ಮಾಡಿದರು. ಇಳಿಯೋರು ಒಂದು ಕಡೆನೇ ಇಳಿತಾಯಿದ್ರು, ಹತ್ತೋರು ಒಂದು ಕಡೆ ಹತ್ತಾಯಿದ್ರು. ಬಟ್ ಈ ಸರಿ ಅಂತೂ ಇಳಿಯೋದು ಹತ್ತೋದು ತುಂಬ ಕಷ್ಟ ಆಗೋಗಿತ್ತು. ಯಾರೂ ಮಾತು ಕೇಳೋ ಅಂಥ ಪರಿಸ್ಥಿತಿಲಿ ಇರಲಿಲ್ಲ, ತುಂಬ ರಶ್ ಇತ್ತು.
ಬಟ್ ಹಾಗೆ ಸರಿ ಎಲ್ಲನೂ ಮಾಡಿಕೊಂಡು ಸ್ವಲ್ಪ ಹಂಗೆ ಬಜ್ಜಿ, ಚುರುಮುರಿ ಮತ್ತು ಬೋಟಿ ಎಲ್ಲ ತಿಂದ್ಕೊಂಡು ಬಂದ್ವಿ. ನಮ್ಮನೆಯವರಂತೂ ನನ್ನ ರೇಗಿಸ್ತಾನೇ ಇದ್ದರು, ತಿಂಡಿ ಪೋತಿ ನೀನು, ಎಲ್ಲಿ ಬಂದರೂ ತಿಂಡಿ ತಿಂತಾನೇ ಇರ್ತೀಯಾ ಅಂತನ್ನ ರೇಗಿಸ್ತಾಯಿದ್ರು. ಬಜ್ಜಿ ಬಜ್ಜಿ ಅಂತ ಯಾವಾಗಲೂ ಕೇಳ್ತೀಯಾ ಅಂತ. ಸರಿ ಆಯಿತು, ನನಗೆ ಬಜ್ಜಿ ಕೊಡಿಸಿ ಅಂತಲೇ ನಾನು ಮತ್ತೆ ಕೇಳ್ತಾನೇ ಇದ್ದೆ. ಹೊರ್ಗಡೆ ಬಂದು ಎಲ್ಲರೂ ತಿನ್ನಬೇಕಾದ್ರೆ ನೋಡಿದ್ರೆ ತುಂಬ ಕ್ರೇವಿಂಗ್ಸ್ ಆಗುತ್ತೆ. ಅದರಲ್ಲೂ ಈ ಚಳಿ ಮಳೆ ಬರ್ತಾಯಿದ್ರೆ ನಿಜವಾಗ್ಲೂ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಚಿರ್ಮುರಿ ಮತ್ತು ಬೋಟಿ ತೊಗೊಂಡು ತಿಂದ್ವಿ. ನಿಮ್ಮಲ್ಲಿ ಯಾರಿಗೆ ಬೋಟಿ ಅಂದರೆ ಇಷ್ಟ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ?
ಹಾಯ್, ಇವಾಗ ತಾನೇ ಟೆಂಪಲ್ಗೆ ಹೋಗಿ ಬಂದ್ವಿ. ಟೈಮ್ ನೋಡಿ ಐದು ಹತ್ತಾಗಿದೆ. ಬಂದ್ವಿ, ಸ್ವಲ್ಪ ಹೊತ್ತಾಯಿತು ಬಂದು. ಸ್ವಲ್ಪ ಟೀ ಕುಡಿದ್ಬಿಟ್ಟು ಕುತ್ಕೊಂಡಿದ್ವಿ.
ಹ್ಞೂ ಹಸ್ ಹಸ್ಬೆಂಡು ಟೀ ಮಾಡಿಕೊಟ್ರು, ಕುಡಿದ್ರು.
<laughs> ನಮ್ಮ ಯಜಮಾನ್ರೇ ಮಾಡಿ, ಹೌದು, ಇವರೇ ಟೀ ಮಾಡಿಕೊಟ್ರು. ಮೆಟ್ಲು ಅರಿಶಿನ ಕುಂಕುಮ ಹಚ್ಕೊಂಡು ಹೋದರೆ ಸ್ವಲ್ಪ ಬೆನ್ನೆಲ್ಲ ಸ್ವಲ್ಪ ಪೇಯ್ನ್ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ಅವರೇ ಟೀ ಮಾಡಿಕೊಟ್ರು, ಕುಡಿದೆ. ನೀವೇನಾದರೂ ಹೇಳ್ತೀರಾ?
ನಾನೇನು ಹೇಳಿ,
ಹೇಳಿ ಏನಾದರೂ. ಏನಂದರೆ ಅಲ್ಲಿ ಒಂದಷ್ಟು ಜನ ಮಂಡಿ ಸೇವೆ ಮಾಡ್ತಾಯಿದ್ರು.
ಬೆಟ್ಟದಲ್ಲಿ ಮಂಡಿ ಸೇವೆ ಮಾಡ್ತಿರಲ್ಲ ಅದು ಯಪ್ಪ ನೋಡೋಕ್ಕಾಗಲ್ಲ. ಹ್ಞೂ
ನನಗಂತೂ ನಾನು ಮಂಡಿ ಸೇವೆ ಮಾಡಿದ್ನಲ್ಲ ಅದೇ ನೆನಪಾಯಿತು. ಬಟ್ ಇವತ್ತು ಮಾಡಿದ್ದು
ಇದು ಎಷ್ಟು, ಐದು ವರ್ಷ ಆಯ್ತಾ ನೀನು ಮಾಡಿ?
ಮೇ ಬಿ ಒಂದು ಐದಾರು ವರ್ಷ ಆಗಿರ್ಬೋದು ಅನಿಸುತ್ತೆ.
ಹ್ಞೂ ಹ್ಞೂ
ಆಯಿತು. ಆವಾಗ ಏನಂದರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದೀವಿ, ರಣ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು.
ಸಂಜೆ ಆರೂವರೆನೋ ಅಲ್ಲ,
ಏಳು ಗಂಟೆ, ಹಾಂ ಏಳು ಗಂಟೆ ಆಯಿತು.
ಏಳು ಗಂಟೆ ಆಯ್ತಾ? ಹ್ಞೂ
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗಿದ್ದಕ್ಕೆ ಏಳು ಗಂಟೆಗೆ ಬಂದ್ವಿ ನಾವು ಮನೆಗೆ.
ಅದು ಫಸ್ಟ್ ಖಾಲಿ ಇತ್ತು ಅವಾಗ ನೀನು ಮಾಡೋ ಟೈಮಲ್ಲಿ.
ಹಾಂ ಹೌದು,
ಅವಾಗ ಯಾವಾಗ ಮಾಡಿದ್ದು?
ಯಾವ ಟೈಮ್ ಅಂತ ಗೊತ್ತಿಲ್ಲ, ಬಟ್ ಆವಾಗ ಖಾಲಿ ಇತ್ತು, ಜನ ಏನಿರಲಿಲ್ಲ.
ಹ್ಞೂ ಜನ ಇಲ್ಲ. ಹ್ಞೂ
ಬಟ್ ಇವಾಗ ಈ ರಶಲ್ಲಿ ಮಂಡಿ ಸೇವೆ ಮಾಡೋದು ನಿಜವಾಗ್ಲೂ ತುಂಬ ಕಷ್ಟ. ನಾನು ನಿಮಗೆ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ, ಎಷ್ಟು ರಶ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ರಶ್ ಇರ್ತಾಯಿತ್ತು. ಆ ಇದರಲ್ಲಿ ಮಂಡಿ ಸೇವೆ ಮಾಡೋದು ತುಂಬ ಕಷ್ಟ. ಒಂದು ನಾಲ್ಕೈದು ಜನ ಏನೋ ಮಾಡ್ತಾಯಿದ್ರು. ನನಗೆ ಅವಾಗ ನನ್ನ ನನ್ನ ನಾನು ಮಾಡಿದ್ದೆ ನನಗೆ ನೆನಪಾಗ್ತಾಯಿತ್ತು. ನಾನು ಮೊದಲೇ ಹೇಳ್ದಂಗೆ ಹನ್ನೊಂದು ಗಂಟೇಲಿ ಫುಲ್ಲು ಸುಡ ಬಿಸಿಲು, ಮತ್ತು ಮಧ್ಯಾಹ್ನ ಒಂದು ಎರಡು ಗಂಟೆ ಆಗ್ತಿದ್ದಂಗೆ ಫುಲ್ಲು ಜೋರು ಮಳೆ ಶುರು ಆಗೋಯ್ತು. ಏನು ಹೇಳ್ತೀರ, ಫುಲ್ ಮೇಲಿಂದ ನಾನಿನ್ನು ನಂದಿ ಹತ್ರನೂ ಕೂಡ ಹೋಗಿರಲಿಲ್ಲ. ಅಷ್ಟು ಬೇಗ ಕಲ್ಲು ಮರಳು ಸಿಕ್ಕಾಪಟ್ಟೆ ಹಂಗೆ ಕೆಳಗಡೆ ಬರೋದಕ್ಕೆ ಶುರು ಆಯಿತು.
ಸಖತ್ ಮಳೆ ಅವತ್ತು.
ಹೌದು, ಸಿಕ್ಕಾಪಟ್ಟೆ ಮಳೆ ಅವತ್ತಂತೂ.
ಫುಲ್ ಎರಡೂ ನೋಡ್ಕೊಂಬಿಟ್ಟಿದ್ದೀನಿ ಅವತ್ತು.
ಹ್ಞೂ
ಬಟ್ ಹಿಡ್ದಟ ಬಿಟ್ಟಿಲ್ಲ, ಹತ್ತಿದೆ. ಸಾವಿರದ ನೂರೊಂದು ಮೆಟ್ಲೇನೋ ಇದೆ. ಸೊ ಫುಲ್ಲು ಅದನ್ನು ಕಂಪ್ಲೀಟ್ ಮಾಡಿದೆ. ಏಳು ಗಂಟೆ ಆಗೋಗಿತ್ತು. ಸರಿ, ಇನ್ನು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂದರೆ ಮಗಳನ್ನ ಸ್ಕೂಲಿಂದನೂ ಕೂಡ ಕರ್ಕೊಂಬಂದಿರಲಿಲ್ಲ. ಯಾರ್ದೋ ಬೇರೆಯವ್ರ ಮನೇಲಿ ಬಿಟ್ಟಿದ್ವಿ ಅವಾಗ, ಫ್ರೆಂಡ್ ಮನೇಲಿ. ಸೊ ಹಾಗಾಗಿ ಏನು ಮಾಡಿಬಿಟ್ಟು ದೇವ್ರ ದರ್ಶನ ಮಾಡಲಿಲ್ಲ, ಹಂಗೆ ಮನೆಗೆ ಬಂದುಬಿಟ್ವಿ. ನಂತರ ಮಾರನೇ ದಿನ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ವಿ ಅಲ್ಲ. ಬಟ್ ಮಂಡಿ ಚಿಪ್ಪಂತೂ ಫುಲ್ಲು ಊದ್ಕೊಂಬಿಟ್ಟಿತ್ತು, ತೊಡೆ ಎಲ್ಲ ಫುಲ್ಲು ಊದ್ಕೊಂಬಿಟ್ಟಿತ್ತು. ಒಂದು ಟೂ ಡೇಸ್ ಅನಿಸುತ್ತೆ ಅಲ್ವಾ ಅಮ್ಮ? ಹಾಂ,
ಒಂದು ವಾರ ಗಂಟೆ ಎಲ್ಲಿ ಕೆಲಸ ಮಾಡಿದೆ ನೀನು? ಒಂದು ವಾರ ಗಂಟೆನೂ ಕೆಲಸ ಮಾಡಿಲ್ಲ.
ಒಂದು ವಾರ ರೆಸ್ಟ್ ಮಾಡಿದ್ನಾ?
ಹಾಂ, ಒಂದು ವಾರ ಗಂಟೆನೂ ಮಾಡಿಲ್ಲ, ಕಾಲು ಎತ್ತು ಮಡಗಿಲ್ಲ ಒಂದು ಹೆಜ್ಜೆನೂ.
ಹ್ಞೂ ಹ್ಞೂ
ಹ್ಞೂ.
ಮೇ ಬಿ ಅವತ್ತು ಸೇವೆ ಮಾಡಿರೋದಕ್ಕೆ ಆ ತಾಯಿ ನಮ್ಮನ್ನ ಇನ್ನೂ ಚೆನ್ನಾಗಿಟ್ಟಿದ್ದಾಳೆ ಅಂತಲೇ ನಾವು ಅಂದ್ಕೊತೀವಿ. ಇವತ್ತು ನಾವು ಒಂದು ತುತ್ತು ಅನ್ನ ನೆಮ್ಮದಿಯಾಗಿ ತಿಂತಾಯಿದ್ದೀವಿ, ಇವತ್ತು ಒಂದು ತುತ್ತು ಅನ್ನ ನಮ್ಗೆ ಸಿಗ್ತಿದೆ ಅಂದರೆ ಆ ತಾಯಿ ದಯೆಯಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹ್ಞೂ ಸರಿ, ಅಷ್ಟೇ ಅಲ್ವಾ? ನೀವೇನಾದ್ರು ಹೇಳ್ತೀರಾ? ಏನಿಲ್ವಾ? ಓಕೆ, ಮತ್ತು ವ್ಲಾಗ್ನ ಎಂಡ್ ಮಾಡ್ತೀನಿ ಇಲ್ಲಿಗೆ. ಬಂದೆ, ಬಂದು ಹೇಳ್ದಂಗೆ ಫಸ್ಟು ದೇವ್ರಿಗೆ ದೀಪನ ಹಚ್ಬಿಟ್ಟೆ. ಬನ್ನಿ ತೋರಿಸ್ಬಿಡ್ತೀನಿ. ಬಂದು ದೇವ್ರಿಗೆ ದೀಪ ಆರಿರಲಿಲ್ಲ, ಒಂದೇ ಒಂದು ಮಾತ್ರ ಸ್ವಲ್ಪ ಉರಿತಾ ಇತ್ತು. ಸೊ ಅದನ್ನು ಬತ್ತಿ ಇದು ಮಾಡಿದೆ, ಮುಗೀತು. ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ನನಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪ್ಲೀಸ್ ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ, ಅದಕ್ಕೆ ಎಂಡಲ್ಲಿ ಹೇಳ್ತಾ ಇದ್ದೀನಿ. ಪ್ಲೀಸ್ ಈ ವಿಡಿಯೋಸ್ ಏನಾದ್ರು ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ, ಸರಿನಾ? ಮರಿಬೇಡಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.